ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಫ್ರೆಂಡ್ಶಿಪ್ ಡೇ ಅಂತ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡ್ಕೊಂಡು ಹೊಸಕೋಟೆ ದಮ್ ಬಿರಿಯಾನಿ ತಿನ್ನಕ್ಕೆ ಹೋಗ್ಬೇಕಂತ ನೈಟಲ್ಲೆಲ್ಲ ಪ್ಲ್ಯಾನ್ ಹಾಕೊಂಡು ಎಲ್ಲರೂ ಸಖತ್ತಾಗಿ ರೆಡಿ ಆಗಿಬಿಟ್ಟು ಒಂದು ಥಮ್ಸಪ್ ಹೇಳಿ ಎಲ್ಲರೂ ಜೋಶಲ್ಲೇ ರೆಡಿ ಆಗಿಬಿಟ್ಟು ಹೋಗೋಕ್ಕೆ ರೆಡಿ ಆದ್ವಿ. ನಮ್ಮ ಗ್ರೂಪ್ ಅಂದಮೇಲೆ ಮಜಾನೂ ಇರಬೇಕು, ಸಖತ್ ಫನ್ನು ಇರಬೇಕು. ಹೋಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕೇಕ್ಲೆ ಮಾಡಿ, ಫನ್ ಮಾಡಿ, ಹಾಗೆ ಏರಿಯಾದಲ್ಲಿ ಒಂದು ರೌಂಡ್ ಹವಾ ಕ್ರಿಯೇಟ್ ಮಾಡಿ, ಸೌಂಡೆಲ್ಲ ಮಾಡಿಕೊಂಡು ಇವತ್ತು ಫ್ರೆಂಡ್ಶಿಪ್ ಡೇ ಅಂತ ಸಖತ್ತಾಗಿ ಬ್ಯಾಂಡ್ ಬಾರಿಸ್ಕೊಂಡು ಹೋದ್ವಿ. ಆಗಿತ್ತು ನೈಟು ಎರಡೂವರೆ ಸುಮಾರು ಅಂತ ಈ ಏರಿಯಾದಲ್ಲಿರೋ ನಾಯಿಗಳೆಲ್ಲ ಬೌ ಅಂತಿದ್ದು. ಅಷ್ಟೊತ್ತಲ್ಲಿ ನಾವೆಲ್ಲರೂ ಹೊಸಕೋಟೆಗೆ ಹೋಗೋ ಪ್ಲ್ಯಾನ್ ಹಾಕಿದೀವಲ್ಲ ಅಂತ ಯಾಕೋ ಯೋಚನೆ ಮಾಡ್ತಾಯಿದ್ವಿ. ಅಷ್ಟರಲ್ಲೇ ನಮ್ಮ ಹುಡುಗರೆಲ್ಲ ಹೆವಿ ಪವರ್ ಇದೆ, ಹೋಗೋಣ ಮಗ, ತಿಂದೇ ಬರೋಣ ಹೊಸಕೋಟೆ ದಮ್ ಬಿರಿಯಾನಿ ಅಂತ ಜೋಶಲ್ಲೇ ಇದ್ದರು. ಎಲ್ಲರೂ ಸಖತ್ತಾಗೆ ಚಳಿ ತಾಗ್ಬಾರ್ದು ಅಂತ ರೆಡಿಯಾಗಿ ಸ್ಟಾರ್ಟಿಂಗಲ್ಲೇ ಒಂದಿಷ್ಟು ಫೋಟೋನ ಹೊಡ್ಸ್ಕೊಂಡು ಮುಂದೆ ಬಂದ್ವಿ. ಆಲ್ರೆಡಿ ಎರಡು ಬೈಕು ಎಲ್ಲ ರೆಡಿಯಾಗಿತ್ತು. ಆಲ್ರೆಡಿ ಒಂದು ಕ್ಯಾಬ್ ಸಹಿತ ಬುಕ್ ಮಾಡಿದ್ವಿ. ನಮ್ಮ ಫ್ರೆಂಡ್ಸ್ ಬೈಕಲ್ಲಿ ಬರ್ರಂತ ರೆಡಿಯಾಗಿ ಚುಮ್ ಅಂತ ಬಂದರು. ಇನ್ನೊಂದು ಬೈಕಿಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲೇ ಅದೊಂದು ಬೈಕ್ ಬಂತು. ಕ್ಯಾಬ್ ಎಲ್ಲಿದೆ ಅಂತ ಕ್ಯಾಬ್ನವ್ರಿಗೆ ಕಾಲ್ ಮಾಡಿದ್ವಿ. ಹಾಗೆ ಏರಿಯಾದಲ್ಲಿ ಒಂದು ಸ್ವಲ್ಪ ಯಾರೂ ಇಲ್ಲ ಕಂಡ್ರು, ಏನು ಮಾಡೋನು ಅಂತ ಯೋಚನೆ ಮಾಡ್ತಾ ಕ್ಯಾಬಿಗಾಗಿ ವೇಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ರೆಡ್ಡಿ ಅವರು ಪಂಚ್ ಡೈಲಾಗ್ ಕೊಟ್ಟರು. ಅಲ್ಲಿ ನೋಡಿದರೆ ನಮ್ಮ ಯುವ ನೋಡೋಲಿ ಲೊಕೇಶನ್ ಕರೆಕ್ಟಾಗಿದೆ ಇಲ್ಲ, ಕ್ಯಾಬ್ ಬರ್ತಾ ಇಲ್ಲ ಅಂದ್ರು. ಅಷ್ಟರಲ್ಲಿ ನಮ್ಮ ಪ್ರಕಾಶನ ಎಂಟ್ರಿ ಹೀರೋ ಥರ ಬರ್ತಾವನೆ. ವಿಜಯ ತಾನೆ, ಬುಕ್ ಮಾಡಿದ್ದು ಕರೆಕ್ಟಾಗಿದೆ ಕಣೋ, ಲೊಕೇಶನ್ನೇ ಬರ್ತಿಲ್ಲ ಅಂತ. ಹೇಯ್ ನಿಂದ್ರೋ ಮಗ, ನಂದೊಂದು ಫೋಟೋ ಇರಲಿ ಅಂತ ಯುವ ಬೈಕನ್ನು ಹಿಂಗೆ ತಗೊಂಡು ಎಲ್ಲರೂ ಸಖತ್ತಾಗಿ ಕೂರ್ಸಿ ಅಂತ ಫೋಟೋಗೆ ರೆಡಿ ಆಗ್ತಿದ್ದಾರೆ. ಪ್ರಕಾಶನ ಎಲ್ಲರಿಗೂ ಹೇಳ್ತಿದ್ದಾನೆ, ಏಯ್ ಬೈಕೆಲ್ಲ ಹಿಂಗೆ ನಿಂದಿಸ್ರು, ಒಂದು ಫೋಟೋ ಹೊಡ್ಕೊಳ್ಳುವ ಅಂತ. ಅದ್ರಲ್ಲಿ ಕಾರ್ತಿದ ಒಂದು ಟಿಪ್ಸು. ಆಲ್ರೆಡಿ ವಿಜಯ್ ಫೋಟೋಗೆ ಶೋ ಕೊಟ್ಟಾಯಿತು. ಎಲ್ಲರೂ ಬಂದರು ಅಂತ ಹೇಳಿ ಸಖತ್ತಾಗಿರೋ ಒಂದು ಗ್ರೂಪ್ ಫೋಟೋನ ಹೊಡ್ಕೊಂಡು ಎಲ್ಲರೂ ನಿಂತು. ಹಾಗೆ ಕ್ಯಾಬ್ ಬಂತು ಅಂತ ಗೊತ್ತಾಯಿತು. ಸ್ವಲ್ಪ ಮುಂದೆ ಬಂದ್ವಿ. ಕ್ಯಾಬು ವೇಟ್ ಮಾಡ್ತಾಯಿದ್ವಿ ಕ್ಯಾಬ್ಗೋಸ್ಕರ. ಕ್ಯಾಬ್ ಆಲ್ರೆಡಿ ಹಿಂದೆನೇ ನಮ್ಮ ಹುಡುಗರು ಕರ್ಕೊಂಬಂದರು ಕ್ಯಾಬ್ನ ನೋಡ್ತಿರೋದು. ಹಾಗೆ ಕ್ಯಾಬಲ್ಲಿರೋರಿಗೂ ಸ್ವಲ್ಪ ಹಲೋ ಹಾಯ್ ಬಾಯ್ ಅಂತ ಹೇಳಿ ಕ್ಯಾಬ್ನ ಹತ್ತೋಕೆ ರೆಡಿ ಆದ್ವಿ. ಅವರೆಲ್ಲರೂ ಆಲ್ರೆಡಿ ಬೈಕ್ನ ರೆಡಿ ಮಾಡ್ಕೊಂಡಿದ್ರು. ನಾವೆಲ್ಲರೂ ಕ್ಯಾಬೇ ಬೆಟ್ರ್ ಅಂತ ಕ್ಯಾಬಲ್ಲಿ ಸೆಟ್ಲ್ ಆಗೋಕ್ಕೆ ಕ್ಯಾಬ್ನ ಓಪನ್ ಮಾಡಿ ಹತ್ಕೊಂತ್ವಿ. ಆಲ್ರೆಡಿ ನಮ್ಮದು ರೆಡಿಯಾಗಿತ್ತು ರೂಟ್ಗೆ. ಅವ್ರನ್ನೂ ಮೂರು ಜನನ ಮತ್ತು ಇವರಿಬ್ಬರನ್ನ ಮುಂದೆ ಹೋಗಿರಿ ಅಂತ ಹೇಳಿ ರೆಡಿ ಮಾಡಿ ಅವರೆಲ್ಲರನ್ನೂ ಕಳಿಸಿ ಅವ್ರಿಗೊಂದು ಬಾಯ್ ಹೇಳಿದ್ವಿ. ನಮ್ಮ ಕ್ಯಾಬಲ್ಲಿ ನಮ್ಮದೊಂದು ಗಾನ ಭಜಾನ ಅನ್ನೋ ಹಾಗೆ ಸೇಫಾಗಿ ಕ್ಯಾಬಲ್ಲಿ ಕುಂತ್ಕೊಂಡಿದ್ವಿ. ಕ್ಯಾಬ್ ಅಂತೂ ಚಲೋ ಆಯಿತು. ಎಲ್ಲರೂ ಆಲ್ರೆಡಿ ಸಖತ್ತಾಗಿ ರೆಡಿ ಆಗಿಬಿಟ್ಟು ದಮ್ ಬಿರಿಯಾನಿ ಹೊಡಿಬೇಕಂತ ಕುಂತಿದ್ರು. ಅಷ್ಟರಲ್ಲಿ ಕ್ಯಾಬಲ್ಲಿ ಸ್ವಲ್ಪ ಇರಲಿ ಅಂತ ಕ್ಯಾಬ್ ಡ್ರೈವರ್.
ಹಾ, ಹೊಸಕೋಟೆ ದಮ್ ಬಿರಿಯಾನಿ.
ಹೊಸಕೋಟೆ ದಮ್ ಬಿರಿಯಾನಿ ಅಂತ ಹಾಕ್ಯಾನ ಆಲ್ರೆಡಿ ಸ್ಟೇಟಸ್.
ಯಾರಿಗೆ ಫ್ರೆಂಡ್ಸ್ ಯಾರಿಗೆ ಅವ್ನು ನೋಡುವ.
ನಾವೀಗ ಹೊಸಕೋಟೆ ದಮ್ ಬಿರಿಯಾನಿ ನೋಡಕ್ ಹೋಗ್ತಾ ಇದೀವಿ. ಟೇಸ್ಟ್ ನೋಡಪ್ಪ, ಯಾರ್ಯಾರು ಹೊಂಟೇವ್ ನೋಡ್ಲಿ. ನೋಡು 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 ನೋಡು. ಇವನು ವಿದ್ಯಾ, ಅವ್ನ್ ಪ್ರಕಾಶನ, ಇವನು ರೆಡ್ಡಿ, ಇವ್ರು ಕ್ಯಾಬ್ ಅಂಕಲ್. ಹೊಸಕೋಟೆ ದಮ್ ಬಿರಿಯಾನಿ ತಿನ್ನಕ್ ಹೋಗ್ಬೇಕೀಗ.
ಹಾಗೆ ಕ್ಯಾಬಲ್ಲಿ ಕೂತ್ಕೊಂಡು ಸ್ವಲ್ಪ ಸಾಂಗ್ ಕೇಳೋ ಅಷ್ಟರಲ್ಲೇ ನಾವು ಹೋಗ್ತಾ ಇರೋ ಹೊಸಕೋಟೆಗೆ ಕೇವಲ ಎರಡೇ ಕಿಲೋಮೀಟ್ರ್ ಇರೋದು ಅಂತ ನಮ್ಮ ಕ್ಯಾಬ್ ಡ್ರೈವರ್ ಅಂಕಲ್ ಹೇಳಿದರು. ಅಷ್ಟರಲ್ಲೇ ನಾವೆಲ್ಲರೂ ಜೋಶಲ್ಲಿ ರೆಡಿ ಆಗಿದ್ವಲ್ಲ, ಹೇಗಿರುತ್ತೆ ನಮ್ಮ ಹೊಸಕೋಟೆ ದಮ್ ಬಿರಿಯಾನಿ ಟೇಸ್ಟು ಅಂತ ನೋಡ್ಬೇಕಂತ. ಎಲ್ಲ ಯೂಟ್ಯೂಬ್ ಬ್ಲಾಗ್ ಮಾಡೋರೆಲ್ಲ ಮಾರ್ನಿಂಗಲ್ಲೇ ಹೋಗಿರ್ತಾರೆ ಅಲ್ಲಿ ಬ್ಲಾಗ್ ಮಾಡೋಕ್ಕೆ. ಅದೇ ಜೋಶಲ್ಲಿ ನಾವೆಲ್ಲರೂ ಇರಲಿ ಅಂತ ನೋಡೋಕ್ಕೆ ಹೊಸಕೋಟೆಗೆ ಎಂಟ್ರಿ ಕೊಟ್ಟಾಯಿತು. ನಾವು ಹುಡುಕ್ತಾ ಇದ್ದಿದ್ದು ಯಾವುದು ಫೆಸ್ ಸ್ಪೆಷಲ್ಲಾಗಿರೋ ದಮ್ ಬಿರಿಯಾನಿ ಸಿಗುತ್ತೆ ಹೊಸಕೋಟೆಯಲ್ಲಿ ಅಂತ ಅಂತ ನಮ್ಮ ಫ್ರೆಂಡ್ಸ್ನೆಲ್ಲರನ್ನೂ ವಿಚಾರಿಸಿದ್ವಿ. ಅವಾಗ ಅವ್ರು ಹೇಳಿದ್ದು ಮನಿ ದಮ್ ಬಿರಿಯಾನಿ ಸೆಂಟ್ರಲ್ಲಿ ಹೋಗ್ರು, ಅಲ್ಲಿರುತ್ತೆ ಸಖತ್ತಾಗಿರುತ್ತೆ ಅಂದರು. ಅಷ್ಟರಲ್ಲೇ ನಮ್ಮ ಕ್ಯಾಬ್ ಅಂಕಲು ಮನಿ ದಮ್ ಬಿರಿಯಾನಿ ಸೆಂಟರ್ ರೋಡ್ಗೆನೇ ತಂದರು. ನೋಡ್ತಿರ್ಬೋದು Mani Dum Biryani centre since nineteen ninety two. ಇಲ್ಲಿ ಸ್ವಲ್ಪ ಸೂಚನಾ ಫಲಕಗಳನ್ನ ಕೊಟ್ಟಿದ್ದಾರೆ. ಮಂಗಳವಾರದಿಂದ ಶುಕ್ರವಾರ ಮಾರ್ನಿಂಗ್ ಐದರಿಂದ ಹತ್ತುವರೆ ಮಟ್ಟ ಮಾತ್ರ ಓಪನ್ ಇರುತ್ತಂತೆ. ಇಲ್ಲಿ ಹೆವಿ ರಶ್ ಇರುತ್ತೆ, ತುಂಬ ಜನ ಬರ್ತಾರೆ ಹೋಗೋರು ಎಲ್ಲ. ಮುಂದೆ N H four highway connect ಆಗುತ್ತೆ, ಹಿಂದ್ಗಡೆ ಬೆಂಗಳೂರಿಗೆ ಹೋಗೋ ದಾರಿ ನೋಡ್ತಿರೋದು. ಎಲ್ಲ ಮೋಸ್ಟ್ ಎಲ್ಲ ಲೋಕಲಿಂದ ಹಿಡಿದು ಹೈ ಪೀಪಲ್ ತನಕ ಮಾತ್ರ ಎಲ್ಲರೂ ಬಂದಿಲ್ಲಿ ದಮ್ ಬಿರಿಯಾನಿ ತಿಂದ್ಬಿಟ್ಟು ಹೋಗ್ತಾರಂತ ಕೇಳಿದ್ವಿ. ನಾವು ನೋಡೋಣ ಅಂತ ಒಳಗಡೆ ಒಂದು ಜಂಪು ಕಣ್ಣಾಡಿಸಿದ್ರೆ ಆಲ್ರೆಡಿ ರಶ್ಶು ತುಂಬ ಇತ್ತು. ಹೋಗೋಣ ಅಂತ ಒಳಗಡೆ ನೋಡಬೇಕು ಅಂತ ಎಲ್ಲರೂ ಒಟ್ಟಾಗಿಡ್ಸ್ಕೊಂಡು ಒಳಗಡೆ ಹೋಗೋಕೆ ರೆಡಿಯಾಗಿದ್ವಿ. ನಮ್ಮ ಹುಡುಗರು ಇನ್ನೊಂದಿಷ್ಟು ಜನ ಬಂದಿಲ್ಲ ಅಂತ ಅವ್ರಿಗೋಸ್ಕರ ವೇಟ್ ಮಾಡ್ಕೊಂಡು ಅಲ್ಲೇ ನಿಂತು ಅವ್ರು ಬಂದಮೇಲೆ ಒಳಗೆ ಹೋಗ್ತು ಆಯ್ತು ಅಂತ ವೇಟ್ ಮಾಡ್ತಾಯಿದ್ವಿ. ನೋಡ್ತಾ ನೋಡ್ತಾನೆ ನಮ್ಮ ಕಣ್ಮುಂದೆ ಒಂದು ನೂರಿಂದ ನೂರಿಪ್ಪತ್ತು ಜನ ಒಳಗಡೆ ದಮ್ ಬಿರಿಯಾನಿಗೋಸ್ಕರ ವೇಟಿಂಗಲ್ಲಿ ಹೋಗ್ತಾ ಇದ್ರು. ನೋಡ್ತಿರ್ಬೋದು, ಮುಂದೆ ಹೋಗ್ತಾ ಆಲ್ರೆಡಿ ಎಷ್ಟು ಜನ ಇದ್ದಾರೆ ಇಲ್ಲೆಲ್ಲ. ಎಲ್ಲೋ ದೂರ ದೂರಿಂದಾನೇ ಬರ್ತಾರೆ. ಹೊಸಕೋಟೆ ದಮ್ ಬಿರಿಯಾನಿ ತಿನ್ನೋಕ್ಕೆ ಇಪ್ಪತ್ತು ಮೂವತ್ತು ನಲವತ್ತೈದು ಕಿಲೋಮೀಟ್ರಿಂದ ಬರ್ತಿದ್ದಾರೆ. ಎಷ್ಟು ಜನ ಕೂಡಿದ್ದಾರೆ ಅಂತ ಎಲ್ಲರೂ ನೋಡ್ತಿದ್ವಿ. ಅದರಲ್ಲಿ ತುಂಬ ಜನ ಎಲ್ಲರೂ ದಮ್ ಬಿರಿಯಾನಿಗೋಸ್ಕರನೇ ವೇಟ್ ಮಾಡ್ತಾಯಿದ್ರು ಅನಿಸುತ್ತೆ. ಎಷ್ಟು ಜನ ತುಂಬ ಇದು ಇದ್ರು. ಇಷ್ಟದಲ್ಲಿ ನಮಗೆಲ್ಲಿ ದಮ್ ಬಿರಿಯಾನಿ ಸಿಗುತ್ತೆ ಅಂತ ನಾವು ವೇಟ್ ಮಾಡ್ತಾ ಇದ್ವಿ. ಹೇಗಾದರೂ ಮಾಡಿ ನಾವು ಒಂದ್ರೊಂದು ಹೊಸಕೋಟೆ ದಮ್ ಬಿರಿಯಾನಿ ಟೇಸ್ಟ್ ನೋಡಲೇಬೇಕು ಅಂತ ಪ್ಲ್ಯಾನ್ ಹಾಕೊಂಡು ಬಂದಿರೋದಂತೂ ಪಕ್ಕ ಸಿಗಲೇಬೇಕು ಅಂತ ಎಲ್ಲರೂ ಏನಾದರೂ ಮಾಡಿ ಶಾರ್ಟ್ ಔಟ್ ಹುಡ್ಕೋಕೆ ನಮ್ಮ ಹುಡುಗ ಇವ್ರನ್ನ ಹೇಳಿದ್ವಿ. ಅವನು ಬಾರೋ ಮಚ್ಚ ನಾನೆಲ್ಲ ಹುಡುಕ್ತೀನಿ ಅಂತ ಹಾಗೆ ಪಂಚ್ ಡೈಲಾಗ್ ಹೊಡ್ದ. ನಾವು ವಿಡಿಯೋ ಮಾಡ್ತಿರೋದನ್ನ ನೋಡಿ ಎಲ್ಲರೂ ಯೂಟ್ಯೂಬ್ ಬ್ಲಾಗರ ಎಲ್ಲರೂ ಹಾಯ್ ಹಲೋ ಅಂತ ಎಲ್ರಿಗೂ ಹೇಳ್ತಾಯಿದ್ರು. ಅದೇ ಸೈಡಲ್ಲಿ ಒಬ್ಬರು ಆಂಧ್ರ ಬ್ರದರ್ ಸಿಕ್ಕರು. ಅವರು ಚೆನ್ನಾಗೇ ಕನ್ನಡದಲ್ಲಿ ಸ್ವಲ್ಪ ಮಾತಾಡಿ ಎಲ್ಲರನ್ನೂ ಚಮಕಾಯಿಸಿ ಕಾಲು ಹಿಡಿದ್ರು. ನಾವು ವರ್ಕ್ ಮಾಡ್ತಾ ಇರೋದು ತುಂಬ ದಿನಗಳಿಂದ ಬೆಂಗಳೂರಲ್ಲಿ ಅಂತ ಹೇಳಿದರು. ಅವರು ತುಂಬ ಜೋಶಲ್ಲಿದ್ದರು. ಫ್ರೆಂಡ್ಶಿಪ್ ಡೇಗೆ ಅವ್ರು ಅವರು ಫ್ರೆಂಡ್ಸ್ ಎಲ್ಲರೂ ಕೂಡಿ ಅಲ್ಲಿ ಬಂದು ದಮ್ ಬಿರಿಯಾನಿಗೆ ಅಂತ ಬಂದು ಮಜಾಕ್ ಮಾಡ್ತಾಯಿದ್ರು. ನೋಡ್ತಿರ್ಬೋದು, ಸಖತ್ ಫ್ರೆಂಡ್ಲಿ ಆಗಿರ್ತಾರೆ ಅವರು ಎಲ್ಲ ಮಾಡಿ. ಆಮೇಲೆ ನಮ್ಮ ಹುಡುಗರು ಸಖತ್ತಾಗಿದೆ ಬ್ರೋ, ಎಲ್ಲರೂ ನೀವು ತುಂಬ ಚೆನ್ನಾಗಿದೆ, ನಮ್ಮದು ಫ್ರೆಂಡ್ಶಿಪ್ ಡೇಗೆ ಅಂತಲೇ ಬಂದಿರೋದು, ತುಂಬ ದೂರದಿಂದನೇ ಬಂದಿದ್ದೀವಿ ಅಂತ ಎಲ್ಲರೂ ಸ್ವಲ್ಪ ಮಾತಾಡಿದ್ವಿ. ಅಷ್ಟು ಗ್ಯಾಪಲ್ಲಿ ಸಿಗುತ್ತಾ ಇಲ್ವಾ ಅಂತ ವಿಚಾರ ಮಾಡ್ತಿರುವಾಗ ಅಣ್ಣ ಹೇಳಿದೆ, ಎಲ್ರಿಗೂ ದಮ್ ಬಿರಿಯಾನಿ ಸಿಗುತ್ತೆ, ಎಲ್ಲರೂ ಬಂದಿರೋ ದಮ್ ಬಿರಿಯಾನಿಗೆ ಅಂತ. ನಾವು ನಾವು ನೋಡ್ತಾ ಇದ್ದೀವಿ ಹನುಮಂತನ ಬಾಲದ ಥರ ತುಂಬ ಉದ್ದ ಇದೆ, ಎಲ್ಲಿ ನಮ್ಗೆ ಸಿಗುತ್ತೆ ಅಂತ ಯೋಚನೆ ಮಾಡ್ಕೊಂಡು ಲೈನಲ್ಲಿ ನಿಂತಿದ್ವಿ. ನಾನೊಂದು ಸ್ವಲ್ಪ ಇರಲಿ ನಡುವು ಹೋಗಿ ಜನರ ನಡುವೆ ಏನಿದೆ ಇದೆಲ್ಲ ಅಂತ ನೋಡ್ಬೇಕಂತ ಹುಮ್ಮಸ್ಸಲ್ಲಿ ಮುಂದೆ ಹೋಗ್ಬಿಟ್ಟು ಸ್ವಲ್ಪ ಲೈನಲ್ಲಿ ಯಾರ್ಯಾರಿದ್ದಾರೆ ಅಂತ ಎಲ್ಲ ನೋಡ್ಕೊಂಬಂದ್ವಿ. ಎಲ್ಲರೂ ವಿಡಿಯೋ ಮಾಡೋದಕ್ಕೆ ಹಾಯ್ ಹಲೋ ಎಲ್ಲರೂ ಹೇಳ್ತಿದ್ರು. Thanks ಅವ್ರಿಗೂ ಕೂಡ. ತುಂಬ ಜನ ನೋಡಿರ್ತಾರೆ ಯೂಟ್ಯೂಬಲ್ಲಿ ಏನು ಮಾಡ್ತಾರೆ ಎಲ್ಲರೂ ಅಂತ, ಅದಕ್ಕೆ ಕ್ರೇಜಲ್ಲಿದ್ದರು. ನಾವು ವೇಟ್ ಮಾಡ್ತಾ ಕ್ಯೂವಲ್ಲೇ ನಿಂತಿದ್ವಿ, ನಮ್ಮ ಬಿರಿಯಾನಿ ಯಾವಾಗ ಬರುತ್ತೆ ಅಂತ. ಇಲ್ಲಿ ಕೆಲವೊಂದಿಷ್ಟು ರೂಲ್ಸ್ ಇದೆ. ಮೊದಲು ಟೋಕನ್ ತೊಗೊಂಡ್ಬಿಟ್ಟು ನಮ್ಮ ಆರ್ಡ್ರನ್ನ ಆಮೇಲೆ ಪಿಕ್ ಮಾಡ್ಕೋಬೇಕು. ನೋಡ್ತಿರ್ಬೋದು, ಇದೆಲ್ಲ ಸಿಸ್ಟಮೆಟಿಕ್ ವೈಸಲ್ಲಿ ಇಟ್ಟಿರ್ತಾರೆ. ಟೋಕನ್ ಸಿಕ್ಕ ಮೇಲೆ ಒಳಗಡೆ ಹೋಗ್ಬಿಟ್ಟು ಬಿರಿಯಾನಿ ಮತ್ತು ಕಬಾಬ್ ಎಲ್ಲ ತೊಗೋಬೋದು. ಇಲ್ಲಿ ಫೇಮಸ್ ಬಿರಿಯಾನಿ ಮತ್ತು ಕಬಾಬ್ ಇರುತ್ತೆ. ಯಾರೆಲ್ಲ ಹೊಸಕೋಟೆಯಿಂದ ಮುಂದೆ ಹೋಗ್ತಿರ್ತೀರ ಒಂದ್ಸಲ ಬಂದ್ಬಿಟ್ಟು ಮನಿ ದಮ್ ಬಿರಿಯಾನಿ ಸೆಂಟ್ರಿಗೆ ವಿಸಿಟ್ ಮಾಡಿ. ಸಖತ್ ರಶ್ ಇರುತ್ತೆ, ಹಾಗೆ ಫುಡ್ ಕಂಟೆಂಟು ಸಖತ್ತಾಗಿರುತ್ತೆ. ಯಾವುದೇ ಕ್ವಾಂಟಿಟಿ ಕ್ವಾಲಿಟಿ ಮೈನಸ್ ಆಗೋದೇ ಇಲ್ಲ. ನೀವು ಕೊಟ್ಟಿರೋ ಹಣಕ್ಕೆ ನಿಮಗೆ ಹೊಟ್ಟೆ ತುಂಬ ಊಟ ಆಗುತ್ತೆ.
ಇದಂತೂ ನಿಜ. ನಾವು ನೋಡ್ತಾನೆ ನೋಡ್ತಾ ಟೈಮ್ ತುಂಬಾನೇ ಆಯಿತು. ಅದೇ ಗ್ಯಾಪಲ್ಲಿ ನಮ್ಮ ಲೈನು ಮುಂದೆ ಹೋಗಿದ್ದೇ ಗೊತ್ತಾಗಲಿಲ್ಲ. ಹಾಗೆ ಮುಂದೆ ಹೋಗಿ ಟೈಮ್ ನೋಡ್ತೀವಿ, ಮೂರು ನಲ್ವತ್ತೆಂಟಾಗಿದೆ. ಇನ್ನೂ ನಮ್ಮ ಆರ್ಡರೇ ಬಂದಿಲ್ಲ. ನಮ್ಮ ಹುಡುಗ ಲೈನಲ್ಲಿ ನಿಂತ್ಕೊಂಡು, ಮಚ್ಚ ಬರ್ತೇನೆ ಮಗ, ತೊಗೊಂಡು ಬರ್ತೇನೆ, ಬನ್ನಿ ಬನ್ನಿ ಒಳಗೆ ಬನ್ನಿ ನೀವು ಅಂತ ಹೇಳ್ತವನೆ. ನಾವು ನೋಡ್ತೀವಿ ಇನ್ನೂ ಮನ್ ಜನರೇ ಜಾಸ್ತಿ ಬರ್ತಿದ್ದಾರೆ, ನಮ್ಮ ಆರ್ಡರ್ ಯಾವಾಗ ಬರುತ್ತೆ ಅಂತ ವೇಟಿಂಗಲ್ಲಿ ನಾವು ಕಾಯ್ತಾ ಇದ್ದೀವಿ. ಅಷ್ಟರಲ್ಲಿ ನೋಡ್ತಿರ್ಬೋದು ಎಲ್ಲರೂ ಫುಲ್ ರಶ್ ಇರುತ್ತೆ ಅಂತ ಹಾಗೆ ಬಿಡದೆ ಹತ್ತಿರೋದೇ ಹತ್ತಿರೋದು. ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲರೂ ತುಂಬ ಜನ ಬಂದು ಹೋಗ್ತಾರೆ. ಆಲ್ರೆಡಿ ಅಲ್ಲೆಲ್ಲ ಬ್ಯಾನರ್ ಹಾಕಿರ್ತಾರೆ, ನೇಮ್ ಪ್ಲೇಟ್ ಹಾಕಿರ್ತಾರೆ. ನೋಡ್ತಿರೋದು biryani two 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 eighty ಇದೆ, ಕಬಾಬ್ ಒನ್ ಟ್ವೆಂಟಿ ಇದೆ, ಮನಿ ದಮ್ ಬಿರಿಯಾನಿ ಸೆಂಟರ್ ಅಂತ. ಎಲ್ಲರೂ ತುಂಬ ಜೋಶಲ್ಲಿ ಸಿಕ್ಕವರೆಲ್ಲ ಹಾಯ್ ಹಲೋ ಅಂತಾನೆ ಹೇಳ್ತಿದ್ರು. ತುಂಬ ಖುಷಿಯಾಗುತ್ತೆ ನೋಡಿರೋರೆಲ್ಲರೂ ಹಾಯ್ ಹಲೋ ಅಂತ ಹೇಳೋದಕ್ಕೆ. ಅಟ್ಲೀಸ್ಟ್ ನಮ್ಮ ಲೈನ್ ಯಾವಾಗ ಬರುತ್ತೆ ಅಂತ ಯೋಚನೆ ಮಾಡ್ತಿದ್ರೆ ಅಷ್ಟರಲ್ಲಿ ನಮ್ಮ ಯುವ ಮಚ್ಚ ಲೈನ್ ಬಂತು ಮಗ, ಎಲ್ಲರೂ ಫುಲ್ ಖುಷಿಯಲ್ಲಿ ಯಾರು ಸಿಗ್ತಾರೆ ಎಲ್ಲರನ್ನು ಮಾತಾಡ್ಸ್ಕೊಂಡು, ನಮ್ಮ ಕಂಪ್ನಿ ಆಫೀಸಲ್ಲಿ ವರ್ಕ್ ಮಾಡೋರು ಕೂಡ ಅಲ್ಲಿ ಬಂದಿದ್ರು, ಅವ್ರನ್ನೆಲ್ಲರನ್ನು ಮಾತಾಡ್ಸ್ಕೊಂಡು ಖುಷಿಯಲ್ಲಿದ್ದರು. ಅದೊಂದು ತುಂಬ ಖುಷಿ. ಹೋದಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ. ಇವತ್ತು ಫ್ರೆಂಡ್ಶಿಪ್ ಡೇ ಅನ್ನೋದೊಂದು ಖುಷಿಯಲ್ಲಿ ಎಲ್ಲರನ್ನ ಮೀಟಾಗಿ ಅವ್ರಿಗೊಂದು ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಹೇಳೋದು. ವಿಡಿಯೋ ನೋಡ್ತಿರೋರ್ಗೆಲ್ಲರಿಗೂ ಕೂಡ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನೀವು ನಿಮ್ಮ ಸ್ನೇಹಿತರ ಜೊತೆ ತುಂಬ ಖುಷಿಯಾಗಿರಿ, ಸ್ನೇಹನ ಉಳಿಸ್ಕೊಳ್ಳಿ, ಯಾವತ್ತೂ ಸ್ನೇಹನ ಕಳ್ಕೊಬೇಡಿ ಅನ್ನೋದೊಂದು ಸ್ನೇಹಿತರದ್ದು ಕೊಟೇಶನ್. ನೋಡ್ತಿರ್ಬೋದು ಸಿಸ್ಟಮೆಟಿಕ್ ಆಗಿದೆ ಒಳಗಡೆ ಎಲ್ಲ ಲೈನ್ ವೈಸ್. ಮತ್ತು ಆಲ್ರೆಡಿ ಇಬ್ಬರು ಸೆಕ್ಯೂರಿಟಿಗಳು ಇರ್ತಾರೆ ಇಲ್ಲಿ. ಲೈನ್ ವೈಸೇ ಹೋಗಬೇಕು, ಟೋಕನ್ ಇಲ್ದವ್ರು ಒಳಗೆ ಕೊಡೋದೇ ಇಲ್ಲ ಅವರು. ಟೋಕನ್ ಇದ್ದರೆ ಮಾತ್ರ ಬಿರಿಯಾನಿ ಸಿಗುತ್ತೆ ಇಲ್ಲಿ. ಯಾರೆಲ್ಲ ಬರ್ತೀರಾ ಫಸ್ಟ್ ಟೋಕನ್ ತೊಗೊಳ್ಳಿ, ಆಮೇಲೆ ಕ್ಯೂವಲ್ಲಿ ಹೋಗ್ಬಿಟ್ಟು ನಿಮ್ಮ ಬಿರಿಯಾನಿನ ತೊಗೊಂಡು ಹೊಟ್ಟೆ ತುಂಬ ಬಾರಿಸ್ಬೋದು ಬ್ಯಾಟಿಂಗಲ್ಲಿ. ನೋಡ್ತಿರ್ಬೋದು ಸಿಸ್ಟಮೆಟಿಕಲ್ಲೇ ಕೊಡ್ತಾರೆ. ಇದೊಂಥರ ಸ್ಕೂಲ್ಗಿಂತ ಬೆಟ್ರು ಸಿಸ್ಟಮೆಟಿಕಲ್ಲಿ ಇರುತ್ತೆ ಎಲ್ಲ ಕ್ವಾಲಿಟಿ. ಇಲ್ಲೆಲ್ಲ ಅಡುಗೆಗಳು ವಿತೌಟ್ ಗ್ಯಾಸಲ್ಲೇ ಮಾಡ್ತಾರೆ, ಗ್ಯಾಸಲ್ಲೇ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಸೌದೆಯಲ್ಲೇ ಒಲೆ, ಸೌದೆ ಒಲೆಯಲ್ಲೇ ಎಲ್ಲ ಬಿರಿಯಾನಿನ ಮಾಡ್ತಾರೆ ಇಲ್ಲಿ ಆಲ್ಮೋಸ್ಟ್ ಜನರು. ತುಂಬ ಚೆನ್ನಾಗಿರುತ್ತೆ. ಒಳಗಡೆ ವಿಡಿಯೋ ಮಾಡೋಕೆ ಅಲೋ ಮಾಡಲ್ಲ, ಅದಕ್ಕೆ ಒಳಗಡೆ ಹೋಗೋಕ್ಕಾಗಿಲ್ಲ, ಹೊರಗಡೆನೇ ನೋಡ್ತಿರೋದು. ತುಂಬ ಜನ ಇರ್ತಾರೆ, ಇದನ್ನಷ್ಟೇ ಕವರ್ ಮಾಡೋಕ್ಕಾಗಿದ್ದು. ಮುಂದಿನ ಸಲ ಏನಾದರೂ ಹೋದರೆ ಸಖತ್ತಾಗಿ ಒಳಗಡೆ ವಿಡಿಯೋ ಮಾಡ್ಕೋತೀವಿ. ನಮಗೊಂದು ಪ್ಲೇಟ್ ದಮ್ ಬಿರಿಯಾನಿ ಅಂತ ನಾವು ಆರ್ಡರ್ ಮಾಡಿದ್ವಿ. ನೋಡ್ತಿರ್ಬೋದು ದಮ್ ಬಿರಿಯಾನಿ ಸಖತ್ತಾಗಿ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೊಡ್ತಾರೆ ರೆಡಿ ಮಾಡಿಬಿಟ್ಟು. ದಮ್ ಬಿರಿಯಾನಿ ಸೆಂಟ್ರಲ್ ಮೊಸರು ಹಾಕ್ಬಿಟ್ಟು ಕೊಡ್ತಾರೆ. ನೋಡ್ತಿರ್ಬೋದು ನಾಲ್ಕು ಗಂಟೆ ಆಗಿದೆ, ಇಷ್ಟು ಜನ ಗದ್ದಲ ಇತ್ತು. ನಾವೆಲ್ಲರೂ ಒಂದು ದಮ್ ಬಿರಿಯಾನಿ ಮತ್ತು ಕಬಾಬ್ ಆರ್ಡರ್ ಮಾಡಿ ನಮ್ಮ ಹುಡುಗರೆಲ್ಲ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ವಿ. ತುಂಬ ಖುಷಿ ಆಯಿತು. ಫ್ರೆಂಡ್ಶಿಪ್ ಡೇ ದಿನ ಎಲ್ಲರೂ ಕುಂತ್ಕೊಂಡು ಒಂದೇ ಕಡೆ ಊಟ ಮಾಡಿದ್ವಿ, ತುಂಬ ಖುಷಿಯಲ್ಲಿದ್ವಿ. ಹಾಗೆ ಎಲ್ಲರೂ ಜೋಶಲ್ಲೇ ಇರ್ತಿದ್ರು. ಏನೇನೆಲ್ಲ ಮಾಡ್ತಿದ್ದೀವಿ ಅಂತ ನೋಡ್ತಿರ್ಬೋದು ಎಲ್ಲರೂ.
ಫುಲ್ ಖುಷಿಯಲ್ಲಿದ್ದಾರೆ ಎಲ್ಲರೂ. ನಮ್ಮ ಹುಡುಗರೆಲ್ಲ ಸಖತ್ ಬ್ಯಾಟಿಂಗಲ್ಲಿ ಫೇಮಸ್ಸು, ತುಂಬ ಖುಷಿ ಆಗುತ್ತೆ. ಅಂತೂ ಇಂತೂ ನಮ್ಮ ಊಟ ಮುಗಿಸ್ಕೊಂಡು ಲಾಸ್ಟಲ್ಲಿ ಮನೆ ಕಡೆ ಹೋಗೋಕೆ ರೆಡಿ ಆಗಿದ್ವಿ. ನೋಡ್ತಿರ್ಬೋದು, ಇನ್ನೂ ಲೈನಲ್ಲಿ ತುಂಬ ಜನ ಬರ್ತಿದ್ದಾರೆ. ಇದಕ್ಕೆ ಫೇಮಸ್ ಅನಿಸುತ್ತೆ ಹೊಸಕೋಟೆ ದಮ್ ಬಿರಿಯಾನಿ. ಎಲ್ರದ್ದು ಊಟ ಆಯಿತು. ಮುಂದ್ಕಡೆ ಹೋಗಿ ಏನಾದರೂ ಕುಡಿಬೇಕು ಇಲ್ಲ ಪಾನ್ ಹಾಕೋಬೇಕಂತ ವೆಯ್ಟಿಂಗ್ ಮಾಡ್ತಾ ಇದ್ವಿ. ಅಷ್ಟರು ಬಂದ್ಗಳೇ ಮಾತಾಡಿಕೊಂಡು ಕೆಲವೊಂದಿಷ್ಟು ಜನ ಪಾನ್ ಬೇಕು ಅಂತಿದ್ರು. ಅದೇ ಗ್ಯಾಪಲ್ಲಿ ನಮ್ಮ ಹುಡುಗರನ್ನ ಏನು ಬೇಕು ಅಂತ ಕೇಳಿದ್ದಕ್ಕೆ ಜ್ಯೂಸ್ ಕುಡಿಯೋಕೆ ಹೋಗುನ್ ಬಾ ಅಂತ ವಿಚಾರ ಮಾಡ್ತೀವಿ. ಅಷ್ಟರಲ್ಲಿ ನಮ್ಮ ವಿಜಯ್ ಹೇಳ್ತಿದ್ದ, ದಮ್ ಬಿರಿಯಾನಿ ಸಖತ್ ಟೇಸ್ಟ್ ಇರುತ್ತೆ ಅಣ್ಣ, ನೋಡ್ಬೇಕು ನಿನ್ನ ಟೇಸ್ಟು ಅಂತ. ನೋಡ್ತಿರ್ಬೋದು ನಮ್ಮ ಹುಡುಗರು ಚೀಪ್ಸು, ಒಂದಿಷ್ಟು ಜನ ಸೋಡಾ. ನಮ್ಮ ಹುಡುಗರು ಲಾಸ್ಟಲ್ಲಿ ನಾನು ಥಮ್ಸಪ್ ಎತ್ತಾಕೊಂಡಿದ್ದೆ. ನಮ್ಮ ಹುಡುಗರು ಆಲ್ರೆಡಿ ಸೆವೆನ್ ಅಪ್ ಪೆಪ್ಸಿ ಮಾಡ್ತಾಯಿದ್ರು. ಎಲ್ಲರೂ ಡಿಫ್ರೆಂಟಾಗಿರ್ತಾರೆ, ತುಂಬ ಜೋಶ್ ಇರುತ್ತೆ ಇಲ್ಲೆಲ್ಲ ಫ್ರೆಂಡ್ಶಿಪ್ ಡೇಗೆ. ಇದೊಂದು ತುಂಬ ಖುಷಿಯಾಗಿರುತ್ತೆ. ನಮ್ಮ ಹುಡುಗ ಪಾನ್ ಹಾಕೊಳ್ಳೋಕ್ಕೆ ಅಂತ ಕಿಸೆಯಲ್ಲಿ ಪಾನ್ನ ಎತ್ತಾಕೊಂಡು ಸ್ಟೈಲಾಗಿ ಹೀರೋ ಸ್ಟೈಲಲ್ಲಿ ಪಾನ್ ಹಾಕೊಂಡು ಎಲ್ಲ ಸಾಕು ಅಂತ ಹೇಳ್ತಿದ್ದ. ಅಷ್ಟರಲ್ಲಿ ನಮ್ಮ ಹುಡುಗರು ಸಾಕಾಯಿತು. ಎಲ್ರೂ ದಮ್ ಬಿರಿಯಾನಿ ಹೇಗಿರುತ್ತೆ ಅಂತ ಸೂಪರ್ ಸೂಪರ್ ಮಗ, ಬೆನ್ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ಅಂತ ದಮ್ ಬಿರಿಯಾನಿ ಬಗ್ಗೆ ಹೇಳ್ತಾಯಿದ್ರು. ಯಾರ್ಯಾರೆಲ್ಲ ದಮ್ ಬಿರಿಯಾನಿ ಇಷ್ಟ ನೋಡಿ, ಮನಿ ದಮ್ ಬಿರಿಯಾನಿ ಸೆಂಟರ್ ಇದೆ, ಬಂದ್ಬಿಟ್ಟು ಹೊಸಕೋಟೆಯಲ್ಲಿ ಬಂದು ಎಲ್ಲರೂ ತಿಂದ್ಬಿಟ್ಟು ತುಂಬ ಹ್ಯಾಪಿಯಿಂದ ಹೋಗಿ ಅಂತ ಹೇಳ್ತಾ ಎಲ್ಲರೂ ಜೋಶಲ್ಲಿ. ಇವತ್ತು ಫ್ರೆಂಡ್ಶಿಪ್ ಡೇ, ಇವತ್ತು ಸಖತ್ತಾಗಿ ಫನ್ ಮಾಡಿದ್ದೇವೆ. ಇದೇ ಥರದ ವೀಡಿಯೋಗಳು ನಿಮಗೆ ಮುಂದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಹೇಳ್ತಾ ಮತ್ತೊಂದು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಹೀಗೆ ನಿಮ್ಮ ಪ್ರೋತ್ಸಾಹ ಸಹಕಾರ ಇರಲಿ. ಹಾಗೆ ಒಂದು ಲೈಕು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕ್ಯಾಬ್ ಆಲ್ರೆಡಿ ಬುಕ್ ಆಗಿತ್ತು. ಮನೆ ಕಡೆ ನಮ್ಮ ಪಯಣ ಅಂತ ಕ್ಯಾಬಲ್ಲಿ ಕುಂತ್ಕೊಂಡು ಸಖತ್ತಾಗಿ ಫನ್ ಮಾಡ್ತಾ ಕಣ್ಣಿಗೊಂದು ಸ್ವಲ್ಪ ನಿದ್ದೆ ಬಂತು. ಫನ್ನಲ್ಲಿ ಇಟ್ಕೊಂಡು ನಿದ್ದೆ ಮಾಡೋಕೆ ರೆಡಿ ಆದ್ವಿ. ಆಲ್ರೆಡಿ ಜೋಶಲ್ಲಿ ನಿದ್ದೆ ಹೊಡಿತಿದ್ರು. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.